ಹಾಯ್, ಹಲೋ, ನಮಸ್ಕಾರ. Welcome to our Ashu kitchen channel. ನಾನು ನಿಮ್ಮ ಅಶು ವೆಂಕಟೇಶ್. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಎಲ್ರಿಗೂ ತುಂಬ ಇಷ್ಟ ಆಗುವಂಥದ್ದು ಮತ್ತು ಪ್ರತಿಯೊಬ್ಬರಿಗೂ ಕೂಡ ಮಾರ್ನಿಂಗ್ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಅಂದರೆ ಅದು ಅಕ್ಕಿ ರೊಟ್ಟಿ ಮತ್ತು ತೆಂಗಿನಕಾಯಿ ಚಟ್ನಿ. ಬನ್ನಿ ಅದನ್ನು ಯಾವ ರೀತಿ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ನಾನು ಚಟ್ನಿ ರೆಡಿ ಮಾಡ್ಕೋತಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಒಂದು ಸ್ಪೂನಷ್ಟು ನಾನು ಹುರಿಗಡಲೆನ ತೊಗೊಂಡಿದ್ದೀನಿ. ಅದ್ರ ಜೊತೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಇಂಚಷ್ಟು ಶುಂಠಿನ ಹಾಕ್ತಿದ್ದೀನಿ. 5 ಎಸಳಷ್ಟು ನಾನು ಇಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಕ್ಕೆ ಸುಮಾರು ನಾನು 3 ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಮಗೆ ಚಟ್ನಿ ರೆಡಿಯಾಗಿದೆ. ಅದಕ್ಕೆ ನಾನು ಒಗ್ಗರಣೆ ಹಾಕೋದಕ್ಕೆ ಒಂದು ಸಣ್ಣ ಪ್ಯಾನಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ತಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಸಾಸಿವೆನ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಒಂದು ಒಣಮೆಣಸಿನಕಾಯಿನ ನಾನು ಇಲ್ಲಿ ಸಣ್ಣದಾಗಿ ಮುರಿದು ಹಾಕಿದ್ದೀನಿ. ಒಂದು 2-3 ಎಲೆ ಕರಿಬೇವನ್ನ ಹಾಕಿದ್ದೀನಿ. ಈಗ ಒಂದು ಸರಿ ಈ ಥರ ನೀಟಾಗಿ ನಾವು ತಿರುಗಿಸಿ ಒಂದು ಸರಿ ಅದನ್ನು ನಾನು ಚಟ್ನಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು. ಸೊ ಒಗ್ಗರಣೆ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಚಟ್ನಿ.
ಇವಾಗ ನಮಗೆ ರೆಡಿಯಾಗಿದೆ. ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಮೊದಲು ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ. ಅದು ರಾತ್ರಿ ಮಿಕ್ಕಿದನ್ನಾದರೂ ಪರವಾಗಿಲ್ಲ, ಇಲ್ಲ ಬಿಸಿ ಅನ್ನ ಆದರೂ ಆಗುತ್ತೆ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ ಚಟ್ನಿಗೆ ಹಾಕಿರೋದ್ರಿಂದ. 1 ಗ್ಲಾಸ್ ಬಿಸಿ ನೀರು ಹಾಕ್ತಿದ್ದೀನಿ ಮತ್ತು 1 ಕಪ್ ನಾನು ಅಕ್ಕಿ ಹಿಟ್ಟನ್ನ ಹಾಕ್ತಿದ್ದೀನಿ. ಹಾಕಿ ನೀಟಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಅನ್ನ, ಉಪ್ಪು ಎಲ್ಲದೂ ಕೂಡ ನೀಟಾಗಿ ಮಿಶ್ರಣ ಆಗೋ ರೀತಿ ನಾನು ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಸುಮಾರು ಒಂದು 5ರಿಂದ 10 ನಿಮಿಷಗಳ ಕಾಲ ಈ ರೀತಿ ನೀಟಾಗಿ ಕಲಸಿ ಇಟ್ಕೋಬೇಕಾಗತ್ತೆ. ನಾವು ಇಲ್ಲಿ ಎಷ್ಟು ನೀಟಾಗಿ ಕಲಿಸ್ತೀವಿ ನಮಗೆ ರೊಟ್ಟಿ ಕೂಡ ಅಷ್ಟು ನೀಟಾಗಿ ಸ್ಮೂತಾಗಿ ಬರುತ್ತೆ. ಇಲ್ಲಿ ನೋಡಿ, ಚೆನ್ನಾಗಿ ಕಲಸಿ ಇಟ್ಕೊಂಡಿದ್ದೀನಿ ನಾನಿವಾಗ. ನಾನು ಇದನ್ನು ರೊಟ್ಟಿ ತೊಟ್ಟೋದಕ್ಕೆ ಅಂತ ಹೇಳಿ ರೊಟ್ಟಿ ತೊಟ್ಟೋ ಮಣೆ ತೊಗೊಂಡಿದ್ದೀನಿ, ರೊಟ್ಟಿ ಮಣೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಹಸಿಟ್ಟು ಹಾಕಿ ಒಂದು ರೊಟ್ಟಿಗಾಗುವಷ್ಟು ನಾನು ಮೊದಲೇ ಕಲಸಿಟ್ಕೊಂಡಂತಹ ಹಿಟ್ಟನ್ನು ತೊಗೊಂಡು ಇವಾಗ ನೀಟಾಗಿ ಇನ್ನೊಂದು 2-3 ಸರಿ ನೀಟಾಗಿ ಅದನ್ನು ನಾದ್ತಾ ಇದ್ದೀನಿ. ಈ ಥರ ಮಾಡಿ ನಾನು ಅದನ್ನು ನೀಟಾಗಿ ಒಂದು ರೌಂಡ್ ಉಂಡೆ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡಿ ನಾನು ಸೊ ಈ ಥರ ಮಾಡೋದ್ರಿಂದ ನಮಗೆ ರೊಟ್ಟಿ ಎಲ್ಲೂ ಸೈಡಲ್ಲೆಲ್ಲೂ ಕೂಡ ನಮಗೆ ಒಡೆದೋಗೋದಿಲ್ಲ ಮತ್ತು ನೀಟಾಗಿ ಬರುತ್ತೆ ಕೂಡ. ರೌಂಡ್ ಶೇಪ್ ಬರಲಿ ಅಂತ ಹೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಸಾಮಾನ್ಯ ಇವಾಗ ನಾನು ರೊಟ್ಟಿ ತೊಟ್ಟೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಸೊ ಇದನ್ನು ನಿಧಾನವಾಗಿ ನೀವು ತುಂಬ ಫೋರ್ಸ್ ಕೊಟ್ಟು ತೊಟ್ಟೋ ಅವಶ್ಯಕತೆ ಏನಿಲ್ಲ. ನಿಧಾನವಾಗಿ ನಾವು ರೊಟ್ಟಿನ ತೊಟ್ಟಿದ್ರೂ ಕೂಡ ಈ ಥರ ನೀಟಾಗಿ ತೆಳುವಾಗಿ, ಸೊ ಸೈಡಲ್ಲೆಲ್ಲೂ ಕೂಡ ಹರಿದೋಗೋದಿಲ್ಲ. ನೀಟಾಗಿ ನಾದಿರೋದ್ರಿಂದ ಈ ಥರ ತೆಳುವಾಗಿ ಬಂದಿದೆ ನಮಗೆ, ಸಾಕು ಇಷ್ಟು ಬಂದರೆ. ಇವಾಗ ನಾನು ಒಂದು ಸ್ಟವ್ ಮೇಲೆ ಒಂದು ಹೆಂಚನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ, ಅದು ಕಾದಿದೆ. ಸೊ ಅದಕ್ಕೆ ನಾನು ಇವಾಗ ರೊಟ್ಟಿ ಹಾಕಿದ್ದೀನಿ.
ಸುಮಾರು ಒಂದು 5 ನಿಮಿಷ ಆದಮೇಲೆ ನಾವು ಇದಕ್ಕೆ ಮೇಲ್ಗಡೆ ಭಾಗಕ್ಕೆ ನೀರನ್ನು ಸರ್ವಬೇಕಾಗತ್ತೆ. ಯಾಕೆ ಅಂದರೆ ನಾವು ಅಲ್ಲಿ ಮೊದಲು ಅಕ್ಕಿ ಹಸಿಟ್ಟನ್ನ ಹಾಕಿ ನಾವು ರೊಟ್ಟಿ ತೊಟ್ಟಿರೋದ್ರಿಂದ ಅದ್ರ ಮೇಲ್ಗಡೆ ಇರುವಂಥದ್ದು ಹಸಿಟ್ಟೆಲ್ಲ ಹಾಗೆ ಇರುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಈ ಥರ ಫುಲ್ ಎಲ್ಲ ಸೈಡು ಕೂಡ ನೀಟಾಗಿ ನೀರಲ್ಲಿ ಅದನ್ನು ತೇವ ಮಾಡಬೇಕಾಗತ್ತೆ. ಒಂದು ಸೈಡ್ ಇವಾಗ ಬೆಂದಿದೆ, ಇನ್ನೊಂದು ಸೈಡ್ ನಾವು ಮಡಚಿ ಈ ಥರ ಬೇಯಿಸಿದ್ರೆ, ನೀಟಾಗಿ ಸೈಡಲ್ಲೆಲ್ಲ ಬೇಯಿಸಿದ್ರೆ ನಮಗೆ ರೊಟ್ಟಿ ರೆಡಿಯಾಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಕ್ಕಿ ರೊಟ್ಟಿ ಮತ್ತು ತೆಂಗಿನಕಾಯಿ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಕೂಡ ಬಂದಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ.